ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳನ್ನು ತಂದುಕೊಡ್ತಾ ಇದೆ, ಏನು ಬರ್ತಾ ಇದೆ, ಏನು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ, ಒಂದು ಯಾವ ರೀತಿಯ ಅದೃಷ್ಟಗಳು ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದೆ ಅಂತ ನೋಡೋಣ. ಈ ರಾಶಿ ಚಕ್ರಗಳು ಬದಲಾವಣೆಗಳಾಗ್ತಾ ಇದೆ ಈಗ. ಹಾಗಾಗಿ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ ಅಂತ ನೋಡೋಣ. ಜಿಡುಕೋ ಸಿಂಗ್ಸ್ ಕಾರ್ಡ್ ಪ್ರಕಾರ ನಿಮಗೆ ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ ಅವರಿಗೆ ಯಾವ ರೀತಿಯ ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ನೋಡೋಣ. Thank you. ಇಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ತೀರಾ, ಹೀಲ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ತೀರಾ. ದಯವಿಟ್ಟು ಒಂದು ಸ್ವಲ್ಪ ಹೀಲ್ ಮಾಡ್ಕೊಳ್ಳಿ. ಅಂದರೆ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಸಂದೇಶ ಇದೆ. ಹಾಗಾಗಿ ಹೀಲಿಂಗ್ ಪವರ್ ಇರುತ್ತೆ, ಮತ್ತು ನೀವು ಹೀಲ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇದೆ. ಅದನ್ನು ನಿಮಗೆ ಟೀಚ್ ಆಲ್ರೆಡಿ ಗೊತ್ತಿದೆ. ಕೆಲವ್ರಿಗೆ ಇಲ್ಲಿ ಹೀಲ್ ಮಾಡ್ಕೊಳ್ಳೋ ಟೀಚಿಂಗ್ ಗೊತ್ತಿದೆ ಆಲ್ರೆಡಿ, ನಿಮ್ಗೆ ಯಾರೋ ಹೇಳ್ಕೊಟ್ಟಿರ್ಬೋದು. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಹೀಲ್ ಮಾಡ್ಕೊಳ್ಳೋದ್ರಿಂದ ಆ ಪವರ್ ನಿಮಗಿದೆ, ಅದನ್ನು ಹೀಲ್ ಮಾಡ್ಕೊಳ್ಳೋದನ್ನು ಕಲಿಯಿರಿ ಅಂತಲೂ ಕೂಡ ಇಲ್ಲಿ ಇದೆ. ನಿಮಗೆ ನೀವು ಹೀಲ್ ಮಾಡಿಕೊಂಡಷ್ಟು ಯೂನಿವರ್ಸ್ ಕೂಡ ನಿಮಗೆ ಬ್ಲೆಸ್ಸಿಂಗ್ಸ್ ಇದೆ ಅಂತ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಯೂನಿವರ್ಸ್ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಇದೆ. ನೀವು ಹೀಲ್ ಮಾಡ್ಕೊಂಡಿದ್ದಲ್ಲಿ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆ ರೀತಿಯ ಬೆಳವಣಿಗೆಗಳು ಕಾಣಿಸುತ್ತೆ ಅಂತ ಇಲ್ಲಿ ಬಂದಿರುವಂಥದ್ದು. ಮತ್ತು ಇಲ್ಲಿ ಯಾರಿಗೋ ಕೆಲವರು ಏಯ್ತ್ ಆಫ್ ಹೌಸ್ ಬಂದಿರೋದ್ರಿಂದ, the eighth of house eighth house ಬಂದಿರೋದ್ರಿಂದ ನೀವೊಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇರುವಂಥದ್ದು ನಿಮ್ಮ ಲೈಫಲ್ಲಿ. ಅಂದರೆ ನಿಮ್ಮ ಎಮೋಷನಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ಬೋದು, ಮದುವೆ ವಿಚಾರದಲ್ಲಿ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಮತ್ತು ನಿಮ್ಮ ಪ್ರೀತಿ ವಿಚಾರದಲ್ಲಿ ಒಂದು ಬದಲಾವಣೆಗಳು ಆಗ್ಬೋದು. ನಿಮ್ಮ ಲೈಫಲ್ಲಿ ಒಟ್ಟು ನೀವು ಯಾವ ರೀತಿ ಫೀಲ್ ಮಾಡ್ತಾ ಇದ್ದೀರಾ, ಮನಸ್ಸಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಯಾವುದಕ್ಕೆ ಎಮೋಷನಲಿ ಫೀಲ್ ಮಾಡ್ತಾ ಇದ್ದೀರಾ, ಅದು ಒಂದು ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತ ಬಂದಿರುವಂಥದ್ದು. ನಿಮ್ಮ ಹೆಲ್ತ್ ಕಡೆ ಗಮನನ ಕೊಡಿ, ಇನ್ನು ಮುಂದಿನ ದಿನಗಳಲ್ಲಿ ಹೆಲ್ತ್ ಕಡೆ ಗಮನನ ಕೊಡ್ತೀರಾ ಅಂತಲೂ ಕೂಡ ಇದೆ.
ಬಟ್ ನಿಮ್ಮ ಡ್ಯೂಟಿ, ನಿಮ್ಮ ಲೈಫು, ನಿಮ್ಮ ಹೆಲ್ತ್, ನಿಮ್ಮ ವರ್ಕ್ ಅಂತ ಇನ್ನು ಮುಂದಿನ ದಿನಗಳಲ್ಲಿ ಇರ್ತೀರಾ. ಅದ್ರ ಕಡೆ ತುಂಬಾ ಫೋಕಸ್ ಮಾಡ್ತೀರಾ ನೀವು. ಫೋಕಸ್ ಮಾಡಿ ಅಂತಲೂ ಕೂಡ ಇಲ್ಲಿ ಇದೆ, ಫೋಕಸ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನಿಮ್ಮದೇ ಆಗಿರುವಂಥ ಒಂದು ಲೋಕದಲ್ಲಿ ನಿಮ್ಮದೇ ಆಗಿರುವಂಥ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಪ್ರಯತ್ನನ ಪಡ್ತೀರಾ ಅಂತ ಇದೆ. The twelfth house ಬಂದಿರೋದ್ರಿಂದ ನಿಮ್ಮ ಲೈಫ್ ಓವರ್ ಓವರ್ ಆಗಿ ಏನಿತ್ತು ಅಂದರೆ ಓವರ್ ವಿಲ್ಲಿಂಗ್ ಏನಿತ್ತು ಅದು ಒಂದು ಗ್ರೇಟರ್ ಆಗಿರುವಂಥದ್ದು, ಒಂದು ಪವರ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನಿಮ್ಮ ಪವರ್ ಏನು ಹೇಮ್ ಇದ್ ಇಟ್ಕೊಂಡಿದ್ರಿ ನೀವು ಇದನ್ನು ಮಾಡಬೇಕು ಅಂತ, ಆ ಹೇಮ್ ಹತ್ರನೇ ಇದೆ. ಅಂದರೆ ಒಂದು ಗುರಿ ಇಟ್ಕೊಂಡಿದ್ದೀರ, ಒಂದು ಏನು ಇಟ್ಕೊಂಡಿದ್ದೀರ ನೀವು, ಓವರಾಗಿ ವಾಚಿಂಗ್ ಮಾಡ್ತಾ ಇರ್ಬೋದು, ಆಲ್ರೆಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀರಾ, ಏನೋ ಒಂದು ಹೊಸದಾಗಿ ಪ್ರಯತ್ನನ ಪಡ್ತಾ ಇದ್ದೀರಾ. ಒಂದು ನಿಮಗೆ ಅನ್ನಿಸ್ತಿದೆ ನಿಮಗೆ ಒಂದು ಪವರ್ ಬೇಕಾಗಿದೆ ಅಂತ ಅನ್ನಿಸ್ತಿರ್ಬೋದು. ಅದ್ರ ಕಡೆ ತುಂಬಾ ಫೋಕಸ್ ಮಾಡ್ತಿದ್ದೀರಾ ನೀವು ಅಂತ ಇಲ್ಲಿದೆ. ಹಾಗಾಗಿ ಆ ಫೋಕಸ್ ಕಡೆ ಇನ್ನು ಒಂದು ಸ್ವಲ್ಪ ಹತ್ತಿರದಲ್ಲೇ ಇದ್ದೀರಾ, ನೀವು ಅಂದ್ಕೊಂಡಿರೋದನ್ನ ಸಾಧನೆ ಮಾಡೋದಕ್ಕೆ ಹತ್ರನೇ ಇದ್ದೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವು ತುಂಬಾ ಸ್ಟ್ರಾಂಗ್ ಆಗ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ. ಓವರಾಲ್ ಆಗಿ ನೋಡಬೇಕು ಅಂದರೆ ನಿಮ್ಮದೇ ಆಗಿರುವಂಥ ಪವರ್ಗೆ ನೀವು ಬರ್ತೀರಾ. ನಿಮ್ಮ ಕನಸುಗಳ ಎಮೋಷನಲ್ಸ್ ಏನಿದೆ ಅದನ್ನು ನೀವು ಒಂದು ಟ್ರಾನ್ಸ್ಫಾರ್ಮೇಷನ್ನ ಮಾಡ್ಕೊಳ್ತೀರಾ. ಮತ್ತು ನೀವು ನಿಮ್ಮದೇ ಆಗಿರುವಂಥ ವರ್ಕ್ ಕಡೆ, ನಿಮ್ಮದೇ ಆಗಿರೋ ನಿಮ್ಮ ಬಗ್ಗೆ ನೀವು ಯೋಚನೆಗಳನ್ನ ಮಾಡ್ತೀರಾ. ನಿಮ್ಮದೇ ಆಗಿರುವಂಥ ಲೈಫ್ನ ನೀವು ಲೀಡ್ ಮಾಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ. ಒಂದು ಒಂದು ಪವರ್ಗೆ, ನಿಮ್ಮ ಪವರ್ಗೆ ನೀವು ಬರ್ತೀರಾ ಅಂತ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಪವರ್ ಏನಿದೆ ಇಷ್ಟು ದಿನ ನಿಮಗೆ ಗೊತ್ತಿರಲಿಲ್ಲ, ನೀವು ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಒಂದು ಕನ್ಫ್ಯೂಷನ್ಸ್ ಮೈಂಡಲ್ಲಿ ಇದ್ರಿ ನೀವು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮದೇ ಆಗಿರುವಂಥ ಒಂದು ಪವರ್ ನಿಮಗೆ ಸಿಗ್ತಾ ಇದೆ. ನಿಮ್ಮದೇ ಆಗಿರುವಂಥ ಲೈಫಲ್ಲಿ ನೀವು ಇನ್ನು ಮುಂದೆ ಲೀಡ್ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಯುಗಾದಿ ನಂತರ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ ಅಂತ ನೋಡೋಣ. ನಿಮ್ಮ ಜನರಲ್ ರೀಡಿಂಗ್ ಆಗಿರುತ್ತೆ. ಯುಗಾದಿ ಈ ವರ್ಷ Universe please. Bottom of the deck knight Knight of Cups ಬಂದಿದೆ. ಫ್ಯಾಮಿಲಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಅಂತ ಇದೆ. ಫ್ಯಾಮಿಲಿ ಕಡೆ ಇಲ್ಲೂ ಕೂಡ ಸೇಮ್ ಅದೇ ಬಂದಿರೋದು. ಒಂದು ಫ್ಯಾಮಿಲಿ ಕಡೆ ಗಮನ ಕೊಡುವಂಥದ್ದು. ಎಲ್ಲೋ ಒಂದು ಪಾಪು ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಪಾಪು ಆಗುತ್ತೆ. ಮತ್ತು ಒಂದು ಜಡ್ಜ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಒಂದು ನ್ಯಾಯಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಅದೆಲ್ಲದಕ್ಕೂ ಕೂಡ ಒಂದು ಜಡ್ಜ್ಮೆಂಟ್ ಆಗಿ ನಿಮ್ಮ ಯೂನಿವರ್ಸ್, ನಿಮ್ಮ ಗಾಡ್, ನಿಮ್ಮ ಗುರುಗಳು ಸಪೋರ್ಟ್ ಮಾಡ್ತಾರೆ. ಅದೆಲ್ಲವೂ ಕೂಡ ಅವ್ರಿಗೆ ಹಾಕ್ಬಿಡಿ, ಅವ್ರ ಪಾದಕ್ಕೆ ಇಟ್ಬಿಡಿ, ಅವರೇ ಅವ್ರದನ್ನ ನೋಡ್ಕೊಳ್ತಾರೆ. ಅವ್ರಿಗೆ ಮಾತ್ರ ಇದೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆ. ನಿಮ್ಮ ಫ್ಯಾಮಿಲಿ ಏನಿದೆ ವಿಶ್ ಕಮ್ ಟ್ರೂ ಇದೆ, ಅಬೌಂಡೆನ್ಸ್ ಬರ್ತಾ ಇದೆ, ಗುಡ್ ಹೆಲ್ತ್ ಬರ್ತಾ ಇದೆ. ಹೆಲ್ತಿನ ಕಡೆ ಗಮನ ಕೊಡ್ತಾ ಇದ್ರೆ ಇಲ್ಲೂ ಕೂಡ ಅದೇ ಬಂದಿರೋದ್ರಿಂದ ಹೆಲ್ತ್, ಫ್ಯಾಮಿಲಿ ಅನ್ನೋದು ತುಂಬ ಇರುತ್ತೆ. ಪ್ರೀತಿ, ಪ್ರೇಮ, ನಿಮ್ಮ ವಿಶಸ್ ಪ್ರೀತಿಯಿಂದ ಏನು ಎಕ್ಸೆಪ್ಟ್ ಮಾಡ್ತೀರಾ ಅದೇ ಕಾರ್ಡ್ಸ್ ಬಂದಿದೆ. ತುಂಬ ಚಾಲೆಂಜಾಗಿ ತೊಗೊಳ್ತೀರಾ ಇನ್ನು ಮುಂದೆ ಎಲ್ಲವನ್ನು ಕೂಡ. ಇದೇ ಮಾಡಬೇಕು ಅನ್ನೋ ಒಂದು ಗುರಿನ ಇಟ್ಕೊಳ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಫೋಕಸ್ ಆಗಿ ಮಾಡ್ತೀರಾ. ತುಂಬ ಟ್ರಾವೆಲಿಂಗ್ ಇದೆ. ಒಂದಿಷ್ಟು ಕೋಪಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿದೆ. ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿಬಿಡ್ತೀರ ನೀವು. ಅದು ಸ್ಟ್ರಾಂಗ್ ಆಗೋದ್ರಿಂದ ನಿಮ್ಮ ಹೆಲ್ತ್ ನಿಮ್ಮ ಕಂಟ್ರೋಲಿಗೆ ಬರುತ್ತೆ, ನಿಮ್ಮ ಫ್ಯಾಮಿಲಿ ನಿಮ್ಮ ಕಂಟ್ರೋಲಿಗೆ ಬರುತ್ತೆ. ತುಂಬ ನಿಮಗೆ ಒಂದು ಈಗೋ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಒಂದಿಷ್ಟು ಚಾಲೆಂಜ್ಗಳನ್ನು ಎದುರಿಸ್ಬೇಕಾಗುತ್ತೆ. ನಿಮ್ಮಲ್ಲಿರುವಂಥ ಒಂದು ಕೋಪಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಏನೇ ಚಾಲೆಂಜಸ್ ಬಂದ್ರೂ ಕೂಡ ಫೇಸ್ ಮಾಡೋದಕ್ಕೆ ರೆಡಿಯಾಗಿ ಅಂತ ಇದೆ. ತುಂಬ ಸ್ಟ್ರಾಂಗ್ ಆಗಬೇಕಾಗಿದೆ ನೀವು ಇಲ್ಲಿ. ತುಂಬಾ ಈ ವರ್ಷ ಸ್ಟ್ರಾಂಗ್ ಆಗಿ ನಿಲ್ಲಬೇಕಾಗಿದೆ. ನಿಮ್ಮದೇ ಕ್ಯಾರೆಕ್ಟ್ರಲ್ಲಿ ನೀವು ಇರಬೇಕಾಗಿದೆ. ಮತ್ತು ಇಲ್ಲಿ ಹೈ ಪ್ರಿಸ್ಟೆಸ್ ಬಂದಿರೋದ್ರಿಂದ ಒಂದು ಸ್ಪಿರಿಚುವಲಿ ಫೇಮ್ ಇದೆ. ಅಂದರೆ ಒಂದು ತುಂಬ ಹೆಸರು ಮಾಡುವಂಥ ವ್ಯಕ್ತಿಗಳು ನೀವು ಇನ್ನು ಮುಂದೆ ಆಗ್ತೀರಾ ಅಂತ ಬಂದಿರುವಂಥದ್ದು. ಅಂದರೆ ತುಂಬಾ ಹೆಸರು ಮಾಡ್ತೀರಾ, ತುಂಬಾ ಅಚೀವ್ ಮಾಡ್ತೀರಾ. ತುಂಬ ಅಂದರೆ ಏನು ನಿಮ್ಮ ಜೀವನಕ್ಕೆ, ಒಂದು ಮನುಷ್ಯನ ಜನ್ಮಕ್ಕೆ ಏನು ಅವಶ್ಯಕತೆ ಇದ್ದರೆ ಅದ್ರ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಅಂತ. ಸ್ಪಿರಿಚುವಲಿ ಕಡೆ ತುಂಬ ಗಮನ ಕೊಡ್ತೀರಾ, ಫ್ಯಾಮಿಲಿ ಕಡೆ ತುಂಬ ಗಮನನ ಕೊಡ್ತೀರಾ, ಆರೋಗ್ಯದ ಕಡೆ ತುಂಬಾ ಗಮನನ ಕೊಡಿ ಕೊಡ್ತೀರಾ. ತುಂಬ ಚಾಲೆಂಜಾಗಿ ತೊಗೊಳ್ತೀರಾ ಎಲ್ಲವನ್ನು ಕೂಡ. ಎಷ್ಟೇ ನೋವಿದ್ರೂ ಕೂಡ ತುಂಬ ಚಾಲೆಂಜಾಗಿ ತೊಗೊಳ್ತೀರಾ ಅಂತ ಇಲ್ಲಿ ಬಂದಿರುವಂಥದ್ದು. ಹಾಗಾಗಿ ತುಂಬ ಸ್ಟ್ರಾಂಗ್ ಆಗಬೇಕಾಗಿದೆ ನೀವು. ತುಂಬಾ ಎಲ್ಲ ವಿಚಾರದಲ್ಲೂ ಕೂಡ ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇರಬೇಕು ನೀವು ಅಂತ ಬಂದಿರುವಂಥದ್ದು. ಇದೆಲ್ಲದಕ್ಕೂ ಮೇನ್ ಕಾರಣ ಬಂದು ಒಂದು ದೇವರ ಆಧ್ಯಾತ್ಮಿಕದ ಕಡೆ ಗಮನ ಕೊಟ್ಟಿದ್ದಲ್ಲಿ ನೀವು ಎಷ್ಟೇ ಪ್ರಾಬ್ಲಮ್ಸ್ ಇದ್ರೂ ಕೂಡ, ಅಂದರೆ ಕೆಲವ್ರಿಗೆ ಇಲ್ಲಿ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂಥವ್ರಿಗೆ ಆರೋಗ್ಯ ಸಮಸ್ಯೆ, ಆ ಫ್ಯಾಮಿಲಿ ಇಶ್ಯೂಸ್ ಏನಿದೆ, ಕೆಲಸ ವಿಚಾರದಲ್ಲಿ ತುಂಬ ಚಾಲೆಂಜಸ್ ಏನಿದೆ, ಫ್ಯಾಮಿಲಿ ಫ್ರೆಂಡ್ಸ್ ವಿಚಾರದಲ್ಲಿ ಏನು ಮನಸ್ತಾಪಗಳಿದೆ, ಅದೆಲ್ಲವೂ ಕೂಡ ನೀವು ನಿಮ್ಮ ಪರ್ಸನ್ಗೋಸ್ಕರ, ನಿಮ್ಮ ನಿಮ್ಮದೇ ಆಗಿರುವಂಥವ್ರಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದರೆ ಇದೆಲ್ಲದಕ್ಕೂ ಕೂಡ ಒಂದು ಸ್ಪಿರಿಚುವಲಿ ಕಡೆಯಿಂದ ಹೋದಲ್ಲಿ ಮಾತ್ರ ನಿಮಗೆ ಒಂದಿಷ್ಟು ಆನ್ಸರ್ಗಳು ಸಿಗುತ್ತೆ. ಹಾಗಾಗಿ ದೇವರ ಕಡೆ ಹೆಚ್ಚಿನ, ಆಧ್ಯಾತ್ಮಿಕದ ಕಡೆ ಹೆಚ್ಚಿನ ಗಮನನ ಕೊಟ್ಟಿದ್ದಲ್ಲಿ ಒಂದಿಷ್ಟು ಸಮಸ್ಯೆಗಳು ನಿಮಗೆ ಬ ಬಗೆಹರಿಯುತ್ತೆ ಅಂತ ಬಂದಿರುವಂಥದ್ದು. ಚಂದ್ರಮಾನ ಯುಗಾದಿ ಅಂತ ಬಂದಿರೋದ್ರಿಂದ ಇಲ್ಲೂ ಕೂಡ ಮೂನ್ ಬಂದಿದೆ. ಹಾಗಾಗಿ ನಿಮ್ಮ ಸಮಸ್ಯೆಗಳು ಅರ್ಧಕ್ಕರ್ಧ ಈ ಕಡೆಯಿಂದನೂ ಕೂಡ, ಸ್ಪಿರಿಚುವಲಿ ಕಡೆಯಿಂದನೂ ಕೂಡ ಸರಿ ಹೋಗುತ್ತೆ ಅನ್ನೋ ಒಂದು ಸಂದೇಶ ಕೂಡ ಸಿಗ್ತಾ ಇರುವಂಥದ್ದು. ಇಲ್ಲಿ ಮೂರು ಕಾರ್ಡನ್ನ ನಿಮಗೋಸ್ಕರ ಇಡ್ತಾ ಇದ್ದೀನಿ. ಇಲ್ಲಿ ನೀವು ಯಾವುದನ್ನು ಬೇಕಾದರೂ ಚೂಸ್ ಮಾಡ್ಕೊಳ್ಬೋದು, ಆಯಿತಾ? ಇದು ನಂಬರ್ ಒನ್ ಇದೆ, ಇದು ನಂಬರ್ ಟೂ ಇದೆ, ಇದು ನಂಬರ್ ತ್ರೀ ಇದೆ. ಈ ಮೂರು ಕಾರ್ಡಲ್ಲೂ ಕೂಡ ನಿಮಗೆ ಏನಾದರೂ ಕನ್ಫ್ಯೂಷನ್ ಆಗ್ತಿದೆ ಅಂತ ಅನಿಸಿದರೆ ಇಲ್ಲಿ ನಂಬರ್ ಒನ್ ಇಟ್ಟಿದ್ದೀನಿ, ನಂಬರ್ ಟೂ, ನಂಬರ್ ತ್ರೀ ಅಂತ. ಇದರಲ್ಲಿ ನಿಮಗೆ ಯಾವುದ್ರ ಕಡೆ ಹೆಚ್ಚಿನ ಗಮನ ಇದೆ, ಫೋಕಸ್ ಮಾಡ್ತಿದ್ದೀರಾ, ಫೋಕಸ್ ಮಾಡಿ. ಫೋಕಸ್ ಮಾಡಿದ ಮೇಲೆ ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನೇ ನೀವು ತೊಗೊಳ್ಬೇಕು. ಇಲ್ಲ ನನಗೆ ಮೂರು ಬೇಕು ಅಂದರೂ ಮೂರು ಕಾರ್ಡನ್ನು ಕೂಡ ನೀವು ಚೂಸ್ ಮಾಡ್ಕೊಳ್ಬೋದು. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? ಫೈನಾನ್ಷಿಯಲಿ ವಿಚಾರವಾಗಿ ಸಫರ್ ಮಾಡ್ತಿದ್ದೀರಾ ಅಂತ ಇದೆ. ಒಂದು ಆಫರ್ಗಳು ನಿಮಗೆ ಬರುವಂಥದ್ದಿದೆ. ಟೀಮ್ ವರ್ಕಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಮತ್ತು ಟೀಮ್ ವರ್ಕಾಗಿ ಮೂರನೇ ವ್ಯಕ್ತಿಗಳಿಂದ ನಿಮಗೆ ದುಡ್ಡು ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಮೂರನೇ ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡಿದರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಬಂದಿದೆ. ಆಲ್ರೆಡಿ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಕೆಲವರು ಇಲ್ಲಿ ಕೆತ್ತನೆ ಮಾಡಿರೋರಾಗಿರ್ಬೋದು, ಒಂದು ದೇವಸ್ಥಾನನ ಕಟ್ಟಬೇಕು ಅಂತ ಯಾರೋ ಇಲ್ಲಿ ಯೋಚನೆ ಮಾಡಿದ್ದೀರಾ, ದೇವ್ರ ಹರಕೆನ ತೀರಿಸ್ಬೇಕು ಅಂತ ಯೋಚನೆ ಮಾಡಿದ್ದೀರಾ. ದಯವಿಟ್ಟು ಅದಕ್ಕೆ ಒಂದು ಪ್ರತಿಫಲ ಸಿಗಬೇಕು ಅಂತ ಅಂದರೆ ಇಲ್ಲಿ ನೀವು ಯಾವುದೋ ಒಂದು ದೇವರ ಹರಕೆನ ಬಿಟ್ಟಿದ್ದೀರಾ ಅಂತ ಇಲ್ಲಿ ಬಂದಿರುವಂಥದ್ದು. ನಂಬರ್ ಒನ್ ಯಾರು ಚೂಸ್ ಮಾಡ್ಕೊಂಡಿದ್ರಿ, ನಿಮಗೆ ಯಾಕೆ ಇಷ್ಟೊಂದು ಸಮಸ್ಯೆ ಆಗ್ತಿದೆ ಫೈನಾನ್ಷಿಯಲಿ ವಿಚಾರವಾಗಿ ಅಂತ ಅಂದರೆ ಇಲ್ಲಿ ಬರ್ತಿರುವಂಥದ್ದು ಏನು ಅಂದರೆ ಒಂದಿಷ್ಟು ಹರಕೆ ಯಾವುದೋ ಮೋಸ್ಟ್ಲಿ ಬೆಟ್ಟದ ಮೇಲೆ ಇರ್ಬೋದು, ಕಲ್ಲುಗಳ ರೂಪದಲ್ಲಿ ಇರುವಂಥ ದೇವಿ ಇರ್ಬೋದು, ದೇವರು ಇರ್ಬೋದು. ಹಳೆಯ ಕಾಲದ ದೇವಿಗೆ ಆ ದೇವರಿಗೆ ಒಂದು ಹರಕೆನ ಬಿಟ್ಟಿರ್ಬೋದು ನೀವು. ಅದಕ್ಕೆ ನೀವು ಎಷ್ಟೇ ಕಷ್ಟಪಟ್ರು ಕೂಡ ಒಂದಿಷ್ಟು ಪ್ರತಿಫಲಗಳು ಕಡಿಮೆ ಇರ್ಬೋದು ನಿಮಗೆ. ಹಾಗಾಗಿ ನೀವು ಅದನ್ನು ಒಂದು ಸ್ವಲ್ಪ ತೀರಿಸ್ಕೊಳ್ಳಿ. ನೀವು ಅಂದ್ಕೊಂಡಿರೋ ಒಂದು ಲೆವೆಲ್ಗೆ ರೀಚ್ ಆಗ್ತಾ ಇಲ್ಲ ಅನ್ನೋ ಬೇಜಾರಿದ್ದೀರ, ಒಂದು ರೀಸನ್ ಅದು ಕೂಡ ಇದೆ. ಹಾಗಾಗಿ ಅದನ್ನು ತೀರಿಸ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ನೀವು ಪಾರ್ಟ್ನರಲ್ಲಾಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಸಿಚುವೇಶನ್ನ ತಕ್ಕಂತೆ ನಿಮ್ಮ ನಂಬಿಕೆ ಮೇಲೆ ಅದನ್ನು ನೀವು ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಬಟ್ ಇಲ್ಲಿ ಮಾಡ್ಬೋದು ಅಂತಲೂ ಕೂಡ ಇಲ್ಲಿ ಸಂದೇಶ ಇದೆ. ನಂಬರ್ ಟು ಯಾರು ಚೂಸ್ ಮಾಡ್ಕೊಂಡಿದ್ರಿ? The chariot card ಬಂದಿದ್ದಾರೆ. ನೀವೇನೋ ಗಾಡಿ ತಗೊಳ್ಬೇಕು ಅಂದ್ಕೊಂಡಿದ್ರೆ ಈ ವರ್ಷದಲ್ಲಿ ಗಾಡಿನ ತಗೊಳ್ತೀರಾ. ಗಾಡಿನ ತಗೊಂಡಿರುವಂಥವರು ಕೂಡ ಮತ್ತೆ ಇನ್ನೂ ಒಂದು ಗಾಡಿನ ತಗೊಳ್ಬೋದು. ಮತ್ತು ಸಕ್ಸಸ್ ಬರ್ತಾ ಇದೆ. ಮತ್ತು ಡ್ರೈವಿಂಗ್ ಕಲಿತು ಏನೋ ಓನಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಅಂದ್ಕೊಂಡಿರೋರಿಗೆ ಒಂದು ಸಕ್ಸಸ್ ನಿಮಗೆ ಸಿಗ್ತಾ ಇರುವಂಥದ್ದು, ಒಂದು will power ನಿಮಗೆ ಬರ್ತಾ ಇರುವಂಥದ್ದು. ಕಂಟ್ರೋಲಲ್ಲಿ, ನಿಮ್ಮ ಕಂಟ್ರೋಲಲ್ಲಿ ನೀವು ಇದ್ದಿದ್ದಲ್ಲಿ, ಒಂದು ಆ್ಯಕ್ಷನನ್ನು ತೊಗೊಂಡಿದ್ದಲ್ಲಿ, ಒಂದು will power ನಿಮ್ಮ ಜೊತೆ ಇದ್ದಿದ್ದಲ್ಲಿ ಸಕ್ಸಸ್ ನಿಮ್ಮ ಹತ್ರನೇ ಹುಡುಕೊಂಡು ಬರುತ್ತೆ. ಹಾಗಾಗಿ ನೀವು ಇಲ್ಲಿ ಏನು ಯೋಚನೆ ಮಾಡಬೇಕು ಅಂತ ಅಂದರೆ, ಒಂದು ನ್ಯಾಯದ ಪರವಾಗಿ, ಒಂದು ಧರ್ಮದ ಪರವಾಗಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಲ್ಲಿ, ಮತ್ತು ಏನೋ ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀರ, ಅದನ್ನು ತಗೊಳ್ತೀರ ಕೂಡ. ಅದನ್ನು ಪರ್ಚೇಸ್ ಮಾಡಿದ ಮೇಲೆ ಒಂದು ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ಬೋದು ಅಂತಲೂ ಕೂಡ ಇಲ್ಲಿ ಇದೆ. ಕೆಲವರು ಇಲ್ಲಿ ಎಲ್ಲೋ ಒಂದು ಪ್ರಯಾಣ ಕೂಡ ಮಾಡ್ತೀರಾ ದೇವ್ರ ಹತ್ರ, ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಕೂಡ ಹೋಗ್ತೀರ ದೇವಸ್ಥಾನ ಹತ್ರ ಅಂತ ಬಂದಿರುವಂಥದ್ದು. ಇಲ್ಲಿ ನಮಗೆ ಆಲ್ಮೋಸ್ಟ್ ನೀವು ಇಲ್ಲಿ ಶನಿ ಮಹಾತ್ಮ ಇರ್ಬೋದು, ಹೋಗಬೇಕು ಅಂತ ಅಂದ್ಕೊಂಡಿರೋರು ಶನಿ ಮಹಾತ್ಮ ಬರ್ತಾ ಇರುವಂಥದ್ದು, ಮುನೇಶ್ವರ ಸ್ವಾಮಿಗಳು ಬರ್ತಾ ಇರುವಂಥದ್ದು, ಚಿಕ್ಕಣ್ಣ ಸ್ವಾಮಿಗಳು ಬರ್ತಾ ಇರುವಂಥದ್ದು, ಹಿಂಗೆ ಸುಮಾರು ಈಶ್ವರ ಬರ್ತಾ ಇರುವಂಥದ್ದು. ಈ ಟೆಂಪಲ್ಗಳಿಗೆ ಯಾರೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಹೋಗಿ ಬನ್ನಿ, ಸಕ್ಸಸ್ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಚೆನ್ನಾಗಿ ಆಗುತ್ತೆ, ಯೋಚನೆ ಮಾಡಬೇಡಿ ಅಂತ ಕೂಡ ಇಲ್ಲಿ ಇದೆ. ಸಕ್ಸಸ್ ಇದೆ ಈ ವರ್ಷದಲ್ಲಿ. ಸಕ್ಸಸ್ ಗಾಡಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಮಾಡ್ತೀರಾ ಅಂತಲೂ ಕೂಡ ಇಲ್ಲಿದೆ. Number two sorry number three ಯಾರು ಚೂಸ್ ಮಾಡ್ಕೊಂಡಿದ್ರಿ? ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಎಲ್ಲೋ ದುಡ್ಡುಗೋಸ್ಕರ ಯಾರೋ ಇಲ್ಲಿ ನಿಮಗೆ ದುಡ್ಡು ಕೊಡ್ತಾ ಇಲ್ಲ ಅನ್ನೋ ಒಂದು ಬೇಜಾರಲ್ಲಿ ಫೈನಾನ್ಷಿಯಲಿ ಕೂಡ ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ವರ್ಕ್ ಮಾಡ್ತಾ ಇದ್ದೀರಾ, ಬಟ್ ಅಲ್ಲಿ ವರ್ಕ್ ಆಗ್ತಾ ಇಲ್ಲ. ನಿಮ್ಮ ಪೇರೆಂಟ್ಸ್ ಕಡೆಯಿಂದನೂ ಕೂಡ ಏನೋ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ಬೋದು, ಅದು ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ ಅಂತ ಬಂದಿರುವಂಥದ್ದು. ನೀವು ಯೋಚನೆ ಮಾಡಬೇಡಿ, ನಿಮ್ಮ ದುಡ್ಡು ನಿಮಗೆ ಬಂದೇ ಬರುತ್ತೆ. ಫೈನಾನ್ಷಿಯಲಿನೂ ಕೂಡ ನಿಮ್ಮ ತಂದೆ ತಾಯಿ ಹೆಲ್ಪ್ಗಳನ್ನ ಮಾಡ್ತಾರೆ ಅಂತ ಇದೆ. ಕೆಲವರು ಇಲ್ಲಿ ಬರಬೇಕಾಗಿರುವಂಥ ದುಡ್ಡು ಬರ್ತಾ ಇಲ್ಲ ಅನ್ನೋ ತುಂಬ ಬೇಜಾರಿದೆ. ಕೆಲಸ ಮಾಡ್ತಾ ಇದ್ದೀನಿ, ಮ ಸರಿಯಾಗಿ ದುಡ್ಡು ನನಗೆ ಸಿಗ್ತಾ ಇಲ್ಲ, ಕೊಡಬೇಕಾಗಿರೋರು ಕೊಡ್ತಾ ಇಲ್ಲ ಅಂದವರು ಈ ವರ್ಷದಲ್ಲಿ ನಿಮಗೆ ದುಡ್ಡು ಕೊಡ್ತಾ ಇದ್ದಾರೆ. ಅವರಿಂದ ನಿಮ್ಗೆ ಯಾರು ಪೆಂಡಿಂಗಲ್ಲಿ ಇಟ್ಟಿದ್ರು ಅವರೆಲ್ಲರೂ ಕೂಡ ಈ ವರ್ಷದಲ್ಲಿ ಇದನ್ನ ನೋಡ್ತಾ ಇರೋರಿಗೆ ವಾಪಸ್ ದುಡ್ಡು ಬರುತ್ತೆ ಅಂತ ಕೂಡ ಇಲ್ಲಿ ಬಂದಿದೆ. ಯೋಚನೆ ಮಾಡಬೇಡಿ ಫೈನಾನ್ಷಿಯಲಿ ವಿಚಾರವಾಗಿ, ತುಂಬಾ ಚೆನ್ನಾಗಿದೆ ಫೈನಾನ್ಷಿಯಲಿ ವಿಚಾರವಾಗಿ. ಬಟ್ ನಿಮ್ಮ ಕೈಗೆ ತುಂಬಾ ಯಾರೋ ಬೇರೆಯವ್ರಿಗೆ ಕೊಟ್ಟು ನೋವಾಗೋದು, ಮೋಸ ಹೋಗೋದು ತುಂಬ ಇದೆ. ಅದನ್ನೊಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ತುಂಬ ಚೆನ್ನಾಗಿರ್ತೀರ. ನಂಬರ್ ತ್ರೀ ಯಾರು ಚೂಸ್ ಮಾಡ್ಕೊಂಡಿದ್ರಿ, ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದಂಥವ್ರು ಸಡನ್ನಾಗಿ ತುಂಬ ಚೇಂಜಸ್ ನಿಮ್ಮ ಜೀವನದಲ್ಲಿ ಆಗಿರ್ಬೋದು. ಹಾಗಾಗಿ ಅದಕ್ಕೆ ಒಬ್ಬರು ವ್ಯಕ್ತಿಯೂ ಕೂಡ ಕಾರಣ ಆಗಿರ್ಬೋದು. ಮೋಸ್ಟ್ಲಿ ನೀವು ಗಾಡಿ ಪರ್ಚೇಸ್ ಮಾಡಿರ್ಬೋದು, ತುಂಬ ಹೆವಿ ಒಂದು ಹೆವಿ ಹೆವಿ ಅಂದರೆ ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನ ಪರ್ಚೇಸ್ ಮಾಡಿರೋದ್ರಿಂದನೂ ಕೂಡ ನಿಮ್ಗೊಂದಿಷ್ಟು ಸಾಲದ ಸಮಸ್ಯೆಗಳಾಗಿರ್ಬೋದು. ಬಟ್ ಇಲ್ಲಿ ಮೂರು ಜನಕ್ಕೂ ಬರ್ತಿರುವಂಥದ್ದು ಕಷ್ಟಪಟ್ಟಿರೋದಕ್ಕೆ ಒಂದು ಒಳ್ಳೆ ಬೆಲೆ ನಿಮಗೆ ಸಿಗುತ್ತೆ. ಅಂದರೆ ಪಾರ್ಟ್ನರಲ್ಲಾಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಒಂದು ಒಳ್ಳೆ ಸಕ್ಸಸ್ ಇದೆ ಅಂತ ಬಂದಿರುವಂಥದ್ದು ಫೈನಾನ್ಷಿಯಲಿ ವಿಚಾರವಾಗಿ. ಮತ್ತು ಇಲ್ಲಿ ಮತ್ತು ಇಲ್ಲಿ ಬಂದು ಕಷ್ಟಪಟ್ಟು ಕೆಲಸ ಮಾಡಿರ್ಬೋದು, ನಿಮ್ಮ will power ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ದೇವರ ದರ್ಶನದಿಂದ ನಿಮಗೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಇಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ಮತ್ತು ದುಡ್ಡಿನ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ, ಎಲ್ಲ ವಿಚಾರವಾಗಿಯೂ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಇಲ್ಲಿ ಇದೆ. ಹಾಗಾಗಿ ಇದರಲ್ಲಿ ಕೂಡ ನಿಮಗೆ ಸಕ್ಸಸ್ ಇದೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. Thank you so much.